Traffic jam ಆಗಿದ್ರೆ, ಒಂದಿಷ್ಟು ವಾಹನ ದಟ್ಟಣೆ ಇದ್ರೆ ಸ್ಕೂಟರ್ ಮತ್ತು ಬೈಕ್ ಸವಾರರಿಗೆ ಪಾರಾಗಲು ಸಿಗುವ ಜಾಗ ಅಂದ್ರೆ ಫುಟ್ಪಾತ್. ಫುಟ್ಪಾತ್ನಲ್ಲಿ ನಡೆಯುವ ವ್ಯಕ್ತಿಗಳನ್ನು ತಳ್ಳಿಬಿಡುವಂತೆ ಮುಂದೆ ಸಾಗುವ ಬೈಕ್ ಮತ್ತು ಸ್ಕೂಟರ್ ಸವಾರರು. ಟ್ರಾಫಿಕ್ ಜಾಮ್ ಆದಾಗ, ವಾಹನ ದಟ್ಟಣೆ ಇರುವಾಗ ಹೀಗೆ ಫುಟ್ಪಾತ್ನಲ್ಲಿ ಸಾಗುವುದು ತಮ್ಮ ಹಕ್ಕು ಎಂದೇ ಭಾವಿಸಿದಂತಿರ್ತದೆ. ಇಲ್ಲ, ಇದು ನಿಮ್ಮ ದಾರಿಯಲ್ಲ, ಇದು ನಿಮ್ಮ ಉದ್ದಟತನ, ಇದನ್ನ ಸಹಿಸಲಾಗಲ್ಲ ಹೀಗೆಂದು ಮಾದರಿಯಾಗಿ ತೋರಿಸಿದವರು ಕೇರಳದ ಕೋಝಿಕೋಡ್ನ ಪ್ರಭಾವತಿ ಎಂಬ ಎಪ್ಪತ್ಮೂರರ ಹರೆಯದ ಮಹಿಳೆ.
Your brand deserves more attention, more leads, more growth. From powerful digital marketing that drives results to smart software solutions that streamlines your business and high quality printing that makes your brand stand out. Think Beja Publicity.
ಈ ವೈರಲ್ ವಿಡಿಯೋ ನೀವು ನೋಡಿಯೇ ಇರ್ತೀರಿ. ಈಗ ಈ ಪ್ರಭಾವತಿಗೆ ಸನ್ಮಾನ ದಕ್ಕಿದೆ. ಕೇರಳದ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಈ ಪ್ರಭಾವತಿಯನ್ನು ಹುಡುಕಿಕೊಂಡು ಅವರ ಮನೆಗೆ ಹೋಗಿ ಸನ್ಮಾನಿಸಿದ್ದಾರೆ. ಕೋಝಿಕೋಡ್ನಲ್ಲಿಯ ಎರಂಜಿಪಲ್ಲಂ ಟ್ರಾಫಿಕ್ ಸಿಗ್ನಲ್ ಬಳಿ ಪಾದಚಾರಿ ಮಾರ್ಗದಲ್ಲಿ ಸವಾರ ಹಿಂತಿರುಗಿ ಹೋಗುವವರೆಗೂ ದೃಢವಾಗಿ ನಿಂತು ಪಾದಚಾರಿ ಮಾರ್ಗದ ದುರ್ಬಳಕೆ ತಡೆದಿದ್ದರು. ಬೈಕ್ ಸವಾರ ರಸ್ತೆಗೆ ಹಿಂತಿರುಗುವವರೆಗೂ ಅಲ್ಲಿಂದ ಕದಲದ ಪ್ರಭಾವತಿಯವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಹುವಾಗಿ ಶ್ಲಾಘಿಸಲಾಗಿತ್ತು. ಈಗ ಇಲಾಖೆಯಿಂದಲೇ ಅಧಿಕೃತ ಸನ್ಮಾನ ಸಿಕ್ಕಿದೆ. ಪ್ರಭಾವತಿ ರಾಜಕೀಯ ನಾಯಕಿಯೂ ಅಲ್ಲ, ಹೋರಾಟಗಾರ್ತಿಯೂ ಅಲ್ಲ. ಆಕೆ ನಮ್ಮ ನಿಮ್ಮಂತೆ ಒಬ್ಬ ಸಾಮಾನ್ಯ ನಾಗರಿಕ ಮಹಿಳೆ. ಎಪ್ಪತ್ಮೂರು ವರ್ಷದ ಆಕೆ ನಮಗೆ ಕಲಿಸಿದ್ದು ನಾಗರಿಕ ಪ್ರಜ್ಞೆಯ ಪಾಠ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಒಮ್ಮೆ ನೀವು ಬೈಕ್ ಸವಾರರು ಆಗಿರ್ತೀರಿ, ಮತ್ತೊಮ್ಮೆ ಪಾದಚಾರಿಯೂ ಆಗಿರುತ್ತೀರಿ. ಫುಟ್ಪಾತ್ನಲ್ಲಿ ಎಲ್ಲರೂ ಹೀಗೆ ಎದುರು ನಿಂತು ವಾಹನ ನಿಲ್ಲಿಸಲು ಸಿದ್ಧರಿರಲ್ಲ. ಕಾನೂನು ಕಟ್ಟುನಿಟ್ಟಾಗಿ ಪಾಲನೆ ಆದರೆ ಈ ತಪ್ಪಿಗೆ ಸಾವಿರ ರೂಪಾಯಿ ದಂಡ ಪಾವತಿಸಬೇಕಾಗತ್ತೆ. ದಂಡಕ್ಕಿಂತ ನಿಮ್ಮ ಮಾನವೀಯತೆ, ನಾಗರಿಕ ಪ್ರಜ್ಞೆ ಕೂಡ ಪ್ರಶ್ನಿಸಲ್ಪಡುತ್ತದೆ ಅಲ್ಲವೇ? ಆ ಸ್ಕೂಟರ್ ಸವಾರನ ಲೈಸೆನ್ಸ್ ತಾತ್ಕಾಲಿಕವಾಗಿ ರದ್ದುಪಡಿಸಲಾಗಿದೆ. ಆದರೆ ಇಂತಹ ಶಿಕ್ಷೆಗೆ ಒಳಪಡಬೇಕಾದವರಲ್ಲಿ ನಾವು, ನೀವು ಕೂಡ ಇರ್ತೇವೆ. ನಿಮ್ಮ ಆತ್ಮಸಾಕ್ಷಿಯನ್ನೊಮ್ಮೆ ಕೇಳಿಕೊಳ್ಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialized in piling and shoring, engineering consultancy, fire fighting, steel structures, real estate. Office S I T Tower, Silicon Oasis, Dubai, U A E.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.